ಚಿನ್ನದಂಥ ಚಂದಾದಾರರಿಗೆ, ವಿಶೇಷವಾದ ವೀಕ್ಷಕರಿಗೆ ರಾ ಪ್ರವೀಣ್ ಮಗನಾದ ತನಿಷ್ಕ್ ಪ್ರವೀಣ್ ಕಡೆಯಿಂದ ನಮಸ್ಕಾರಗಳು. ಈ ಎಪಿಸೋಡ್ ವಿಶೇಷತೆ ಏನು ಅಂದರೆ, ಸುಮಾರು ಜನ ಕೇಳ್ಕೊಂಡ್ರು ಟೈಗರ್ ಹೆಂಗಿದ್ದಾನೆ, ನೀವು ಹೇಗಿದ್ದೀರಾ, ಚಾನಲ್ನ ಮುಂದುವರಿಸಿ ಅಂತ. ಅವರೆಲ್ಲರ ಇದಕ್ಕೋಸ್ಕರನೇ ಇವನ್ನ ಇವತ್ತು ಟೈಗರ್ ಇಲ್ಲಿ ನೋಡಿಲ್ಲಿ, ಬೈಲಿ, ಆಹಾ ಹಾ ಹಾ, ಅವ್ನಿಗೇನೋ ಖುಷಿ ಏನೋ. ಅಲ್ಲಿ ನೋಡಿ ವೀಕ್ಷಕರಿಗೆಲ್ಲ ನಮಸ್ಕಾರ ಅನ್ನೋ, ಅಲ್ಲಿ ನೋಡಿ ಅಲ್ಲಿ ನೋಡಿ ಅವ್ರ ಮುಂದೆ ಎಲ್ಲ ಹಿಂಗೆ ಮಾಡ್ತಾರೆ. ಅವನು ಏನಂದ್ರೆ ಸ್ವಲ್ಪ ಇದು ನನ್ನ ಹತ್ರ ತರಲೆ ಜಾಸ್ತಿ, ನಮ್ಮ ಅಪ್ಪನ ಹತ್ರ ಆದ್ರೆ ಗಂಭೀರತೆ ಸ್ವಲ್ಪ ಅವನಿಗೆ, ನನ್ನ ಹತ್ರ ಆದ್ರೆ ತರಲೆ, ತುಂಬಾ ತರಲೆ ಅವನು. ಅವನ ಹತ್ರ ಒಂದು ಸ್ವಲ್ಪ ನಮ್ಮಪ್ಪ ಒಂದು ಮಾತು ಹೇಳಿದ್ರೆ ಸುಮ್ಮನಾಗಿಬಿಡು ಅವನು. ನಾನು ಹೇಳಿದ್ರೆ ನೋಡಿ ಸುಮ್ಮನೆ ಕುತ್ಕೋಬೇಕು, ನೋ ನೋ ಹ್ಞೂ ಶ್ ಶ್ ಹಾಂ. ನಮ್ಮ ತಂದೆ ಒಂದು ಮಾತು ಹೇಳಿದ್ರೆ ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ. ನಾನು ಬಂದರೆ ಅದು ಎಲ್ಲಿರುತ್ತೋ ಅವ್ನಿಗೆ ಹುಮ್ಮಸ್ಸು ಉತ್ಸಾಹ, ಈ ಥರ ಮಾತೇ ಕೇಳಲ್ಲ. ನೋಡಿ ಬಂದು ಕೂತಿದ್ದೆ ಅಲ್ಲಿ ನೋಡಿ ಅಲ್ಲಿ ನೋಡಿ ವೀಕ್ಷಕರೆಲ್ಲ ನೋಡ್ತಾ ಇದ್ದಾರೆ ಎಪಿಸೋಡ್ನ, ನೀನು ನೋಡ್ಬೇಕಂತ ಕಾಯ್ತಾ ಇದ್ದಾರೆ, ನೀನು ನೋಡಿ ಹಿಂಗೆ ಆಟ ಆಡ್ತಾ ಇದೀಯಾ ನೋಡಿ, ಕ್ಯಾಮ್ರಾ ರೋಲ್ ಆಗ್ತಾ ಇದೆ ಟೈಗರ್. ಅದೇ ವೀಕ್ಷಕರೇ ಕೇಳಿದ್ರಲ್ಲ ಏನಾಗಿದ್ದಾನೆ ಟೈಗರು, ಹೆಂಗಿದ್ದಾನೆ ಎತ್ತ, ಪಾಪ ಅವನಿಗೇನು ಬೇಸರ್ತೆ, ನಿಮಗೂ ಪಾಪ ಕುತೂಹಲ ಇರುತ್ತೆ ಹೆಂಗಿದ್ದಾನೆ ಟೈಗರು, ರಾ ನ್ಯೂಸ್ ಮುಂದುವರಿಯುತ್ತಾ, ಏನಾಗ್ಬೋದು ಮುಂದೆ ರಾ ನ್ಯೂಸು ಅನ್ನೋದಕ್ಕೆ ಒಂದು ಸಣ್ಣದೊಂದು ಅಪ್ಡೇಟ್ ಕೊಟ್ಬಿಟ್ಟು ಹೋಗೋಣ. ಆಮೇಲೆ ಇವತ್ತು ಇನ್ನೊಂದು ವಿಶೇಷವಾದ ದಿವಸ ಏನು ಅಂದರೆ, ರಾ ನ್ಯೂಸು ಶುರುವಾಗಿ ಆರು ವರ್ಷ ಆಗುತ್ತೆ. ಇದೇ ಗಣರಾಜ್ಯೋತ್ಸವಕ್ಕೆ ಆರು ವರ್ಷದಿಂದ ಇಪ್ಪತ್ತಾರನೇ ತಾರೀಕು ಜಾನ್ವರಿ ಗಣರಾಜ್ಯೋತ್ಸವದ ದಿವಸನೇ ಮೊದಲನೇ ಎಪಿಸೋಡ್ನ ನಾವು ಅಪ್ಲೋಡ್ ಮಾಡಿದ್ದು. ಬಾಯ್ಲಿ ಬಾಯ್ಲಿ ಹತ್ತು ಮೇಲೆ ಹ್ಞೂ ಕೂತ್ಕೊಂಡು ಹ್ಞೂ ಗಂಭೀರವಾಗಿ ಇದೇ ವಿಚಾರನೇ ನಾವು ಫಸ್ಟು ನಾನು ತಿಳಿಸ್ಬೇಕಾಗಿದ್ದಿದ್ದೆ. ಈ ವಿಡಿಯೋ ಮಾಡೋ ಮೂಲ ಕಾರಣನೇ ಆರು ವರ್ಷದಿಂದ ನಾವು ಶುರು ಮಾಡಿದ್ದಿದ್ದು ನಾನು ನಮ್ಮ ತಂದೆಯಾಗಿ. ಇವತ್ತಿನ ದಿವಸ ಆರು ವರ್ಷದಿಂದ ಒಂದು ಸಣ್ಣ ಟೀಸರ್ನ ಬಿಟ್ಟಿದ್ವಿ, ತನಿಷ್ಕ್ ಪ್ರೆಸೆಂಟ್ಸ್ ಅಂತ. ಅದಾದ್ಮೇಲೆ ಮುಂದುವರಿತಾ ಮುಂದುವರಿತಾ ಒಂದೊಂದೇ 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 ಎಪಿಸೋಡ್ಗಳು. ನಮ್ಮ ತಂದೆಗೆ ತುಂಬ ಆಸೆ ಇತ್ತು ಏನಂದರೆ, ನಾನು ಬರೀ ಕ್ರೈಮು ಇದಕ್ಕೆ ಸೀಮಿತ ಅಲ್ಲ, ಇನ್ನೂ ತುಂಬ ನನಗೆ ಅಂದರೆ ವಿಸ್ತಾರ ಇದೆ ಎಪಿಸೋಡ್ ಮಾಡೋಕ್ಕೆ, ಇನ್ನೂ ತುಂಬ ಅಂದರೆ ನನಗೆ ಇದು ಒಳಗಡೆ ತುಂಬ ಜ್ಞಾನ ಇದೆ, ಬೇರೆದ್ರಲ್ಲೂ ನನಗೆ ತುಂಬ ಇದೆ ಅಂತ ಅವರು ನೀವು ಮಾಡ್ಕೊಂಬಂದಿರೋ ಇದನ್ನು ನೋಡಿ ಬೇಕಾರೆ ಏನಂತಾರೆ ಅವರು ಮಾಡಿರೋ ಒಂದು ವಿಡಿಯೋಗಳು ಸ್ಟಾರ್ಟಿಂಗಿಂದ ಬರುತ್ತಲ್ವ, ಟೈಗರ್ ಇದೇನು ಅಪ್ಪನ ಬಗ್ಗೆ ಮಾತಾಡ್ತಿದ್ರೆ ಅವ್ನ ಕ್ಯಾಮ್ರಾ ನೋಡಿ ಏನು ಅಪ್ಪನೂ ಮಾಡ್ತಾ ಇದ್ರಲ್ಲ ಇವನು ಮಾಡ್ತಾವನಲ್ಲ ಅಂತ ಅವನಿಗೊಂಥರ ಎಕ್ಸೈಟ್ಮೆಂಟು, ಏನಿದು ಇವನು ಬಂದು ಹಿಂಗೆ ಕೂರಿಸ್ಕೊಂಡು ಅದೇ ಮಾತು ಹೇಳ್ತಾ ಇದ್ದಾನಲ್ಲ ಅನ್ನೋ ಅನ್ನೋ ಖುಷಿ ಅವನಿಗೆ.
ಸರಿ ಅಂದ್ಬಿಟ್ಟು ಈ ದಿವಸ ಈ ವಿಡಿಯೋ ಹಾಕೋಣ, ಫಸ್ಟ್ ಡೇ ಒಂದು ಅಪ್ಡೇಟ್ ಮಾಡೋಣ ವೀಕ್ಷಕರಿಗೆ. ಸುಮಾರು ಒಂದು ತಿಂಗಳಾಗೋಯ್ತಲ್ವ ಪಾಪ, ನಾನು ಏನೋ ಅಪ್ಡೇಟ್ ಕೊಡಲಿಲ್ಲ, ನಾನು ಒಂದು ಸ್ವಲ್ಪ ಚೇತರಿಸ್ಕೋಬೇಕಾಗಿತ್ತು. ದಿಢೀರನೇ ನನಗೂ ಸಡನ್ನಾಗಿ ಬಂದು ಕ್ಯಾಮ್ರಾ ಮುಂದೆ ಕುತ್ಕೊಂಡು ಮಾತಾಡಬೇಕು ಅಂದರೆ ಆಗಲ್ಲ. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಒಳ್ಳೆ ರೀತಿಲೇ ಬಂದು ಒಂದು ಅವನು ಒಂದು ಸರಿ ತೋರಿಸಿ ನಾನು ಚೆನ್ನಾಗಿದ್ದೀನಿ ಅಂತೇಳಿ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದೊಂದು ಸಣ್ಣ ಅಪ್ಡೇಟು. ಸುಮಾರು ಜನ ಇನ್ನೊಂದು ಕೇಳಿದ್ರಿ, ರಾ ನ್ಯೂಸ್ ಕಂಟಿನ್ಯೂ ಆಗುತ್ತಾ, ಯಾವ ಥರ ಅವ್ರ ಸ್ಟೋರಿಗಳ್ನ ಮುಂದೆ ಹಾಕ್ತೀರಾ ಅಂತ ಸುಮಾರು ಜನ ಕುತೂಹಲ ಇದೆ. ಅದನ್ನೂ ಒಂದ್ಸರಿ ಹೇಳೋಣ. ಯಾಕಂದರೆ ನಾನು ನಮ್ಮ ತಂದೆ ಇದ್ದಾಗ ನಾವು ಹೆಂಗೆ ಮಾಡ್ತಾಯಿದ್ವಿ ಅಂದರೆ, ಎಪಿಸೋಡ್ನ ಮುಂಚೆ ಶೂಟ್ ಮಾಡಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಇದ್ದಂಗೆ ನಿಧಾನಕ್ಕೆ ಇದು ಮಾಡ್ತಾಯಿದ್ವಿ. ಸರಿ, ನಿನ್ನೆ ಮಾಡಿ ಇವತ್ತು ಅಪ್ಲೋಡ್ ಮಾಡೋ ಥರ ರೀತೀಲಿ ಆಗ್ತಾ ಇರಲಿಲ್ಲ ಅದು. ಸ್ವಲ್ಪ ದಿವಸ ತಿಂಗಳಾನ್ಗಟ್ಲೆ ಇದನ್ನು ಮಾಡಿ ಶೂಟಿಂಗ್ ಮಾಡಿ ಅದಾದಮೇಲೆ ನಾವು ಶುರು ಮಾಡ್ತಾ ಇದ್ದಿದ್ದು. ಅವನು ಬಿಡ್ತಾ ಇಲ್ಲ ಅವನು. ಏಯ್ ಅದು ಏನ್ ಟೈಗರ್ ಅಲ್ಲಿ ನೋಡಿ ವೀಕ್ಷಕರೆಲ್ಲ ನಿನ್ನ ನಾಟಕಗಳು ನೋಡ್ತಾ ಇದ್ದಾರೆ. ತುಂಬಾ ತರಲೆ ವೀಕ್ಷಕರೇ, ನನ್ನ ಹತ್ರ ಅಂತೂ ಅವನು ಸಿಕ್ಕಾಪಟ್ಟೆ ತರಲೆ. ಅವ್ನಿಗೆ ಅದೆಲ್ಲಿದೆಯೋ ಎನರ್ಜಿ ಅದು ಹೆಂಗ್ ಬಂತೋ, ನಾನೇ ಮರಿಯಿಂದ ಇವನ್ನ ಕರ್ಕೊಂಬಂದು ಮರೀಲಿ ಸಾಕಿದ್ದು ಹಿಂಗ್ ಬೇಕಪ್ಪ ಅಂತ. ಈ ಥರ ಇವಾಗ ನಮ್ಮಪ್ಪ ಇಲ್ಲ ಅಂದ್ಬಿಟ್ಟು ನಾನು ನೋಡ್ರಿ ಹಿಂಗೆ ಆಟ ಆಡಿಸ್ತಾ ಇದ್ದಾನೆ. ಸರಿ ವೀಕ್ಷಕರೇ, ಇದೇ ಕೋಳಿ ರಾಜೇಶ್ ಅವ್ರದ್ದು ಸುಮಾರು ಜನ ಕೇಳ್ತಾ ಇದ್ರಿ, ಏನು ಸರ್ ಏನು ಮುಂದೆ ಏನು ಅಪ್ಡೇಟು, ನೀವು ಕಂಟಿನ್ಯೂ ಮಾಡ್ತೀರಾ, ಕತೆ ಮುಂದುವರಿಯುತ್ತಾ ಅಂತ. ನಾವು ಅರ್ಧಕ್ಕೆ ನಮ್ಮ ತಂದೆ ಶೂಟ್ ಮಾಡಿ ಸ್ಟೋರಿನ ಮುಗಿಸಿದ್ರು. ಇನ್ನೊಂದು ಅರ್ಧಕ್ಕೆ ಇನ್ನೊಂದು ದಿವಸ ಬರೋಣ, ಯಾಕಂದರೆ ತುಂಬ ಕಾಲ ಅಂದರೆ ಸಮಯ ಬೇಕಾಗುತ್ತೆ ಒಂದು ಸ್ಟೋರಿ ಹೇಳ್ಬೇಕಂದ್ರೆ, ಸ್ವಲ್ಪ ಡೀಟೇಲಾಗಿ ಹೇಳಬೇಕು ಅಂತಂದರೆ. ಸೊ ಅದಕ್ಕೊಂದು ಅರ್ಧ ಮಾಡಿ ಇನ್ನೊಂದು ಅರ್ಧ ಭಾಗನ ಇನ್ನೊಂದು ಸರಿ ಶೂಟಿಂಗ್ ಮಾಡೋಣ ಅಂತಂದು ಅಷ್ಟರಲ್ಲಿ ಈ ದುರಂತ ನಡೆದೋಯ್ತು. ಇನ್ನೊಂದು ಭಾಗ ಇನ್ನೂ ಅರ್ಧ ಪಾರ್ಟ್ ಇರುತ್ತಲ್ಲ, ಇವಾಗ ಒಂದು ನಾಲ್ಕು ಎಪಿಸೋಡ್ ಮಾಡಿದರೆ ನಾವು ಇನ್ನೊಂದು ನಾಲ್ಕಕ್ಕೆ ಇನ್ನೊಂದು ಸರಿ ಹೋಗೋಣ ಅಂತಿದ್ದವರು, ಅಷ್ಟರಲ್ಲಿ ದುರಂತ ನಡೀತು. ಸೊ ಮುಂದೆ ಇನ್ನೊಬ್ರು ಕೇಳ್ತಾ, ವೀಕ್ಷಕರು ಇನ್ನೂ ಕೇಳ್ತಾ ಇದ್ದಾರೆ, ಸರ್ ಇದನ್ನ ಮುಂದುವರ್ಸೋಕ್ಕಾಗುತ್ತಾ, ಯಾವ ಥರ ಮಾಡ್ತೀರಾ ಅಂತ. ಸೊ ಯಾಕಂದ್ರೆ ಇದನ್ನು ಸ್ವಲ್ಪ ಕ್ಲಾರಿಟಿಯಿಂದ ಹೇಳೋಣ ಅಂದರೆ, ಯಾಕಂದರೆ ನಮ್ಮ ತಂದೆ ಮೂವತ್ತು ವರ್ಷದಿಂದ ನಡೆಸ್ಕೊಂಡ್ ಬಂದಿದ್ದು ಪತ್ ಪತ್ರಿಕೋದ್ಯಮನ. ಏಳು ವರ್ಷ ರಾ ನ್ಯೂಸು ಅವ್ರ ಕೊನೆ ಇದು. ಅಂದರೆ ಅವರು ನನಗೆ ಯಾವ ಥರ ತಿಳಿಸ್ಕೊಟ್ರು ಅಂದರೆ, ನೋಡೋ ಈ ಕಾಲ ಈ ಥರ ಇದೆ, ನಾನು ನಮ್ಮ ತಂದೆಗೆ ಆ್ಯಕ್ಚುಲಿ ತೋರಿಸ್ಕೊಡ್ಬೇಕಾಗಿತ್ತು, ನೋಡಪ್ಪ ಇದು ರಾ ನ್ಯೂಸ್ ಅಂತ, ಇದು ಹಿಂಗೆ ಯೂಟ್ಯೂಬಿಂದ ಕಾಸು ಬರುತ್ತೆ, ಹಿಂಗೆ ಮಾಡ್ಬೋದು ನಾವು, ಈ ಥರ ಹೇಳ್ಕೊಬೋದು ಅಂತ. ಅದು ನಮ್ಮ ತಂದೆ ನನಗೆ ತೋರಿಸ್ಕೊಟ್ರು. ಅಂದರೆ ನೀವು ಯೋಚನೆ ಮಾಡಿ, ಅವರು ತಲೆ ಅವ್ರದ್ದು ಅಂದರೆ ಮುಂದಾಲೋಚನೆ ಅನ್ನೋದು ಎಷ್ಟು ಅವ್ರು ಮುಂದುವರೆದಿದ್ರು ಅಂತ. ಇವತ್ತಿಗೂ ಅಷ್ಟೇ ನಾನು ಈ ರಾ ನ್ಯೂಸ್ನ ಇನ್ನೊಂದ್ಸರಿ ಫೇಸ್ಬುಕ್ಕಲ್ಲಿ ಹಾಕಬೇಕು, ಅದರಲ್ಲಿ ಇನ್ನೊಂದು ಸ್ವಲ್ಪ ಮಾರ್ಕೆಟಿಂಗ್ ಮಾಡಬೇಕು, ಇದು ಇನ್ಸ್ಟಾಗ್ರಾಮ್ ಮಾಡಬೇಕು, ಸುಮಾರು ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕು, ನಾನು ಯೂಟ್ಯೂಬೇ ಒಂದೇ ಒಂದು ನಿಂತ್ಕೊಂಬಿಟ್ಟೆ ನಾನು ಅಂತ. ಇನ್ನೂ ಮುಂದೆ ಏನೇನೋ ಈ ಒಂದು ಆರು ತಿಂಗಳಲ್ಲಿ ಸುಮಾರು ಕವನಗಳು ಬರೆಯೋರು ನಮ್ಮ ತಂದೆ. ಕುತ್ ಬೆಳಗ್ಗೆ ಎದ್ರೇನೆ ಆರು ಗಂಟೆಗೆ ಎದ್ದು ಒಂದಷ್ಟು ಕವನ ಬರ್ದು ನನಗೆ ತೋರಿಸೋರು, ನೋಡಿ ಇದು ಹಿಂಗಿದೆ, ಇದನ್ನು ಕೇಳು ಅಂತ. ಸುಮಾರಿದೆ ಅವ್ರದ್ದು ಕವನಗಳು, ಹೇಳ್ತೀನಿ ನಾನು. ಇವನು ಇದಾನಲ್ಲ ಇವತ್ತು, ಇವನನ್ನು ತೋರಿಸ್ಬಿಟ್ಟು ಹೋಗೋಣ ಅಂತ. ಇವನು ಸ್ವಲ್ಪ ಗೊತ್ತಲ್ಲ ಆ ಥರ ಕುತ್ಕೊಂಡು ನಿಧಾನಕ್ಕೆ ಮಾತಾಡೋಣ, ತಿಳಿಸೋಣ ಅಂತ. ಅದೇ ಇವತ್ತು ವಿಶೇಷ ಅಂದರೆ ನಮ್ಮ ರಾ ನ್ಯೂಸ್ ಉದ್ಘಾಟನೆ ಆಗಿ ಆರು ವರ್ಷ ಆಗುತ್ತೆ. ಸೊ ಆ ವಿಶೇಷತೆ ಇವತ್ತಿನ ದಿವಸಕ್ಕೆ ಇಪ್ಪತ್ತಾರನೇ ತಾರೀಕು ಬಂದು ನಿಮ್ಮ ಮುಂದೆ ಕೂತಿ ಇದೊಂದು ಮಾತನ್ನ ಹಂಚ್ಕೋಬೇಕು ಅಂತ. ಇನ್ನೊಂದೇನೆಂದರೆ ಮುಂದುವರಿಯುತ್ತೆ ಅನ್ನೋದಕ್ಕಿಂತ ನನ್ಗೆ ಯಾಕಂದರೆ ಆ ನಮ್ಮ ತಂದೆ ಏನು ನಡೆಸ್ತಾ ಇದ್ರು ಅದೊಂದು ಏನಿತ್ತು ಅವ್ರದ್ದು ಮಾತಾಡೋ ಶೈಲಿ ಆಗಲಿ, ಅವ್ರಿಗೆ ಏನಿತ್ತು ತಿಳುವಳಿಕೆ ಈ ಫೀಲ್ಡಲ್ಲಾಗಲಿ ಅಥವಾ ಬೇರೆದ್ರಲ್ಲಾದ್ರೂ ನನಗೆ ಅವರಷ್ಟು ವಯಸ್ಸು ಆಗಿಲ್ಲ ಆ ಎಕ್ಸ್ಪೀರಿಯನ್ಸ್ ಅವ್ರ ಬಗ್ಗೆ ಹೋದರೆ. ಇವಾಗ ನಾನು ಅವ್ರ ಜಾಗದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕಿಂತ ಅವರೇ ಅಲ್ಲಿದ್ದು ಮಾತಾಡಿದ್ರೇ ಅದು ನನಗೆ ತುಂಬ ಚಂದ ಅಂತ ಅನ್ಸುತ್ತೆ. ಯಾಕಂದರೆ ಅವರಲ್ಲಿದ್ದಿದ್ದ ಆ ಜ್ಞಾನ ಇದೆಯಲ್ಲ ಅದು ನನ್ನಲ್ಲಿಲ್ಲ. ಯಾಕಂದರೆ ಅವ್ರು ಅಷ್ಟು ವರ್ಷದಿಂದ ಮಾಡ್ಕೊಂಬರ್ಬೇಕು, ನಾನು ಮತ್ತೆ ಇವಾಗ ಆ ಜ್ಞಾನನ ಅವರಲ್ಲಿ ಇದ್ದಿದ್ದನ್ನು ನಾನು ತಗೋಬೇಕು ಅಂತ ನನಗೆಲ್ಲ ತಾಂತ್ರಿಕತೆ ಇದು ಏನೇನು ಹಿಂದೆ ನಿಂತ್ಕೊಂಡು ಕ್ಯಾಮ್ರಾ ಹಿಂದೆ ಮಾಡಬೇಕು, ಬಂದು ಮಾತಾಡಬೇಕು, ಆಯ್ತು ಮಾತಾಡೋಣ. ಬಟ್ ಅವರಲ್ಲಿದ್ದಿದ್ದಷ್ಟು ಮಾಹಿತಿ ಇದೆಯಲ್ಲ ಅದರೊಳಗೆ ಪ್ರತಿಯೊಂದು ಹೆಸರು, ಘಟನೆ ಯಾವಾಗ ನಡೀತು, ಆ ಇನ್ಸಿಡೆಂಟ್ ಯಾವಾಗಾಯಿತು, ಆ ಡೇಟು, ಆ ಜಾಗ, ಯಾರ್ಯಾರಿದ್ದರು, ಎಷ್ಟು ಜನ ಇದ್ದರು, ಪ್ರತಿಯೊಂದು ಅವ್ರಿಗೆ ತಲೆಯಲ್ಲಿ ಒಂಥರ ರೆಕಾರ್ಡ್ ಆಗಿದ್ದಂಗೆ ಇದ್ಬಿಟ್ಟಿತ್ತು. ಯಾರೇ ಏನೇ ಒಂದು ಮಿಸ್ ಮಾಡಿದ್ರು ಇವ್ರು ತಿದ್ಬಿಡೋರು ಹಿಂಗೆ ಅಂತ. ನಮ್ಮ ತಂದೆನೂ ಮಿಸ್ ಮಿಸ್ ಮಾಡಿದ್ರು, ನಮ್ಮ ತಂದೆನೂ ಹೇಳಿ ನನಗೆ ಪರವಾಗಿಲ್ಲ, ನನಗೂ ಕೆಲವೊಂದು ಇದಾಗುತ್ತೆ, ಸುಮಾರು ವರ್ಷದಿಂದ ಹಿಂದೆ ನಡೆದಿರೋ ಕತೆಗಳು ಅಂತ. ಆಮೇಲೆ ನಮ್ಮ ತಂದೆ ಯಾವತ್ತೂ ರಾ ನ್ಯೂಸ್ನ ಶುರು ಮಾಡಬೇಕಾಗಿದ್ದಿದ್ದು ನನ್ನ ಚಾನಲ್ಲು ಅನ್ನೋ ಹೆಸರೇ ನೋಡಿ ನಾವು ಇಟ್ಟಿದ್ದಿದ್ದು Rapraveen Topangle ಅಂತ ಇತ್ತು. ಅದನ್ನು ರಾ ನ್ಯೂಸ್ ಆಗಿ ಶಾರ್ಟ್ ಫಾರ್ಮಲ್ಲಿ ಮಾಡಿದ್ದು ನಮ್ಮ ತಂದೆ. ರಾ ನ್ಯೂಸ್ ಅಂತ ಮಾಡಿದ್ದು ನಾವು. ಯಾಕಂದರೆ ಒಂದು ಜನರಲ್ ನ್ಯೂಸ್ ಚಾನಲ್ ಥರ ಇರಲಿ, ಎಲ್ಲರಿಗೂ ಮುಟ್ಟಬೇಕಿದು ಅಂತ ಆರು ವರ್ಷದಿಂದನೇ ನಾವು ಇದಾಗಿದ್ದು. ಬಟ್ ಏನಾಯಿತು, ನಮ್ಮ ತಂದೆ ಅವ್ರದ್ದು ಅಂದರೆ ಅವ್ರಿಗೆ ಮುಂಚೆನೇ ಅವರು ಈ ಫೀಲ್ಡಲ್ಲಿ ಇದ್ದ ಇದ್ದಿದ್ರಿಂದ, ಅಂದರೆ ಇದರಲ್ಲಿ ತುಂಬ ಅವರು ಪಳಗಿದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಚೆನ್ನಾಗಿ ಗೊತ್ತಿತ್ತು. ಆಮೇಲೆ ಅವ್ರನ್ನ ಹೇಳ್ತಾ ಇದ್ದಿದ್ದ ರೀತಿ ಜನಕ್ಕೆ ಚೆನ್ನಾಗಿ ಕಚ್ಚೋದು. ಇವಾಗ ನಾವೊಂದು ಸಾಮಾಜಿಕ ಬಗ್ಗೆ ಏನಾರ ಸಾಮಾಜಿಕ ಸಮಸ್ಯೆ ಬಗ್ಗೆ ಒಂದು ವಿಡಿಯೋ ಮಾಡಾಕಿದ್ರೆ ಈ ಥರ ಆಗ್ತದೆ, ಅಥವಾ ರಾಜಕೀಯದ ಬಗ್ಗೆ ಹಾಕಿದ್ರೆ, ಅಥವಾ ಸಿನಿಮಾ ಬಗ್ಗೆನೇ ಹಾಕಿದ್ರೆ, ನಾವು ಖಂಡಿತ ಹಾಕಿದ್ದೀವಿ, ಎಲ್ಲ ಥರನೂ ಮಾಡಿದ್ದೀವಿ, ಎಲ್ಲ ಥರದ್ದು ವಿಡಿಯೋಗಳ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ಕುವೆಂಪು ಅವ್ರ ಬಗ್ಗೆ ಹಾಕಿದ್ದೀವಿ, ಗಣ್ಯ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಎಲ್ಲರ ಬಗ್ಗೆನೂ ನಮ್ಮ ತಂದೆ ಆದಷ್ಟು ನಾನು ಮಾಡಬೇಕು ಅಂತ. ನೀವು ಬೇಕಾದ್ರೆ ಒಂದು ನವಂಬರ್ ಒಂದನೇ ತಾರೀಕು ನೋಡಿ, ಅವ್ರು ರಾಜ್ಯೋತ್ಸವದ ಬಗ್ಗೆನೂ ಕುತ್ಕೊಂಡು ಮಾತಾಡಿದ್ದಾರೆ.
ಆ ಥರ ತುಂಬ ಆಸೆ ಇತ್ತು ಅವ್ರಿಗೆ. ಸೊ ನನಗೆ ಏನಂದರೆ ಇವಾಗ ಮುಂದುವರ್ಸೋದು, ಯಾಕಂದರೆ ನಾನು ಮುಂದೆ ಅವರು ಅಷ್ಟು ಇದು ನನಗಿಲ್ಲ, ಗೊತ್ತಿರ್ಬೋದು, ಹೌದು ಕೆಲವೊಂದು ವಿಷಯಗಳು ತುಂಬ ಚೆನ್ನಾಗಿ ಗೊತ್ತಿರ್ಬೋದು, ಬಟ್ ಏನೋ ಕೂತಿ ನಾನು ಮಾತಾಡೋದೊಂದು ತಪ್ಪಾಗಿ ಅದು ಹಿಂಗೆ ಚೆನ್ನಾಗಿ ಕಾಣಲ್ಲ. ಯಾಕಂದರೆ ನನಗೆ ಏನು ಆಸೆ ಇದೆ ಅಂದರೆ ನಾವು ಅದನ್ನ ಹೇಳೋ ಆ ಕತೆ ಹೇಳೋಕ್ಕೆ, ಆ ಕತೆ ಶೈಲಿ ಹೊರಗೆ ಬರೋಕ್ಕೆ, ಆ ಕತೆ ನಿಮ್ಮ ಕಣ್ಮುಂದೆ ಥರ ಬಂದೋಗೋ ಥರ ಕಾಣೋದಕ್ಕೆ ಆ ಸಾಕ್ಷಾತ್ ವ್ಯಕ್ತಿನೇ ಕಾರಣ, ಅವ್ರು ಹೇಳ್ತಿದ್ದಿದ್ದ ಕತೆ. ಇನ್ನೊಂದೇನಪ್ಪ ಅಂತಂದರೆ, ಮುಂಚೆ ಏನಾಗೋಗಿತ್ತು ನಮ್ಮ ತಂದೆ ಮುಂಚೆ ನೀವು ನೋಡ್ಬೋದು, ತಿಮ್ಮೇನಹಳ್ಳಿ ರಕ್ತ ಚರಿತ್ರೆ ಬರೋಕ್ಕಿಂತ ಮುಂಚೆ ಕೆಲವೊಂದರಲ್ಲೆಲ್ಲ ಸ್ವಲ್ಪ ಅವರು ಸ್ವಲ್ಪ ಅಂದರೆ ತೀರಾ ಅಂದರೆ ಈ ಥರ ಆಯಿತು, ಹಂಗಾಯಿತು, ಹಿಂಗಾಯ್ತು, ಕತೆ ರೀತಿ ಹೇಳ್ತಾ ಇರಲ್ಲ. ಹಿಂಗೆ ಬಂದರು ಅಂದರೆ ರೋಚಕವಾಗಿ ಬಂತು, ಆ ಥರ ಆಯಿತು, ಗಾಡೀಲಿ ಬಂದರು ಹತ್ತು ಜನ, ಆ ಥರ ಕತೆ ರೀತಿಯಲ್ಲಿ ಹೇಳ್ತಾ ಇರಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ಮಗ್ಗಿ ರೀತಿಲಿ ಹೇಳ್ತಾಯಿದ್ರು. ಅದನ್ನು ನಾನು ಹೇಳಿ ಈ ಥರ ಹೇಳಿದ್ರೆ ಆಗಲ್ಲ ಅಂತ ಮಾಡಿ ಅವ್ರಿಗೆ ಒಂದು ನೀವು ನೋಡ್ರಿ ಒಂದು ಟೈಮಲ್ಲಿ ಸೂಟೆಲ್ಲ ಹಾಕ್ಸಿ ನಾವು ತುಂಬ ಇದರಲ್ಲಿ ಮಾಡಿದ್ವಿ ಒಂದು ಎಪಿಸೋಡ್ನ. ಅಂದರೆ ಒಂಥರ ನ್ಯೂಸ್ ಚಾನೆಲ್ ಥರನೇ ಬಿಲ್ಡಪ್ ಮಾಡಿ ಹಿಂದೆ ಬ್ಯಾಕ್ಗ್ರೌಂಡ್ನೆಲ್ಲ ಒಂಥರ ಕ್ರಿಯೇಟ್ ಮಾಡಿ ನ್ಯೂಸ್ ಚಾನಲ್ ಥರ ರಕ್ತ ಚರಿತ್ರೆ ತೆಗೆದಿದ್ದು ತಿಮ್ಮೇನಹಳ್ಳಿ. ಈ ಕಡೆ ಗೋವಿಂದ ಅವ್ರದ್ದು, ಈ ಕಡೆ ತಮ್ಮಯ್ಯನವ್ರದ್ದು ಫೋಟೋ ಎಲ್ಲ ಹಾಕಿ ಆ ಚರಿತ್ರೆ ಇವತ್ತಿಗೂ ಹೇಳ್ತೀನಿ, ಅಷ್ಟು ಪೂರ್ತಿ ಒಂದು ನೂರ ಹದಿಮೂರು ಎಪಿಸೋಡ್ಸ್ ಇದೆ, ಅಷ್ಟನ್ನು ಕೂತು ನಾನೇ ಎಪಿ ಎಡಿಟ್ ಮಾಡಿರೋದು. ಅದು ಇದಾದಷ್ಟು ಇನ್ಯಾವುದೂ ಆಗಲಿಲ್ಲ. ಇವತ್ತಿಗೂ ಜನ ಮೆಸೇಜಲ್ಲಿ ಕೇಳ್ತಾರೆ, ದಯ ದಯವಿಟ್ಟು ಹಾಕಿ ತಿಮ್ಮೇನಹಳ್ಳಿ ರಕ್ತ ಚರಿತ್ರೆ ಮತ್ತೊಮ್ಮೆ ಮಾಡಿ, ಇನ್ನೊಂದು ಥರ ರೀಕ್ರಿಯೇಟ್ ಮಾಡಿ ಅಂತ. ತುಂಬ ಸುಮಾರು ಜನ ಫೋನ್ ಮಾಡಿ, ಸರ್ ಏನು ಸರ್ ಕತೆ ನೀವು ಹೇಳೋದು, ಒಂದು ಫಿಲಮ್ ತೆಗಿಬೋದಲ್ಲ ಸರ್, ಅಷ್ಟು ಚೆನ್ನಾಗಿದೆ ಇದು, ಅವ್ರ ಗ್ಯಾಂಗ್ ಅವರು, ಇವ್ರ ಗ್ಯಾಂಗ್ ಅವರು, ಅವರಾದ್ಮೇಲೆ ಇವರು, ಇವರಾದ್ಮೇಲೆ ಅವರು ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಿ, ಆ ಚರಿತ್ರೆ ನಮ್ಗೆ ತುಂಬ ಇಷ್ಟ ಆಗೋಯ್ತು ಅಂತ ಸುಮಾರು ಜನ. ನನಗೂ ಅಷ್ಟೇ ಇವತ್ತಿಗೂ ಅದೇ ತುಂಬ ನನಗೆ ಮನ್ಸಿಗೆ ಮುಟ್ಟಿದ್ದಂಥ ಒಂದು ಕತೆ. ಇನ್ನು ಮಿಕ್ಕಿದ್ದೆಲ್ಲನೂ ಹೌದು ತುಂಬ ಚೆನ್ನಾಗಿ ನಮ್ಮ ತಂದೆ ಅದನ್ನು ಹೇಳಿದರು. ಬಟ್ ಆ ಶೈಲಿ ಒಂದಿತ್ತಲ್ಲ, ಅವ್ರು ಮುಂಚೆ ಕುತ್ಕೊಂಡು ಮಾತಾಡೋರು ಏನಾಗಿ ಈ ಥರ ನಡೀತು, ಹೌದು ಇಂಥ ತಾರೀಕು, ಹೌದು ಇಲ್ಲಿದ್ರು ಇಷ್ಟು ಜನ. ಅದಾದಮೇಲೆ ತಿಮ್ಮೇನಹಳ್ಳಿ ಶುರು ಆಗಿದ್ದೇನೆ ನಮ್ಮ ವ್ಯೂಸು, ಸಬ್ಸ್ಕ್ರಿಪ್ಷನ್ಸು, ಚಂದಾದಾರರು ಎಲ್ಲ ತುಂಬ ಜಾಸ್ತಿ ಆಗಿದೆ ತಿಮ್ಮೇನಹಳ್ಳಿ ಎಪಿಸೋಡಿಂದ. ಅದಾದಮೇಲೆ ಮುನ್ ಮುಂದಕ್ಕೆ ಅಲ್ಲಿಂದ ಬರ್ತಾ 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 ಚಾನಲ್ಲು ನಮ್ದು ಇಂಪ್ರೂವೈಸೇಷನ್ನು ನಾವು ಹೇಳಿಲ್ವ ಶುರು ಮಾಡಿದ್ದು ನಾನು ನಮ್ಮ ತಂದೆ ಹೆಂಗೆ ಅಂದರೆ ಸಣ್ಣ ಫೋನಿಂದ, ಒಂದು ಮಾಮೂಲಿ ಒಂದು ಫೋನ್ ತೊಗೊಂಡು, ಮೋಟ್ರೋಲಾ ಫೋನ್, ಅದು ಇವತ್ತಿಗೂ ನನಗೆ ಜ್ಞಾಪಕ ಇದೆ. ಇಬ್ಬರೇ ಶುರು ಮಾಡಿದ್ದಿದ್ದು, ಶೂಟಿಂಗ್ ಮಾಡೋಣ ಅಂಥರ ಏನೋ ಇದರಲ್ಲಿ ಆ ಥರ ಎಫೆಕ್ಟಲ್ಲಿ ಮಾಡೋಣ ಅಂತ ಶುರು ಮಾಡಿದ್ದಿದ್ದು. ಇನ್ನೊಬ್ಬರ ಹೆಸ್ರು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ, ಪ್ರದೀಪ್ ಅಂತ ಅಂಕಲ್ಲು, ನಮ್ಮ ತಂದೆಯವರು ಸ್ನೇಹಿತರೆ, ತುಂಬ ಇ ಟಿ ವಿಯಿಂದನೂ ಪರಿಚಯ. ಅವರು ತುಂಬ ನಮ್ಗೆ ಹೆಲ್ಪ್ ಮಾಡಿದ್ದಿದ್ದು ಈ ಚಾನಲ್ ಸ್ಟಾರ್ಟ್ ಆಗಿ ಒಂದಷ್ಟು ದಿವಸ ಓಕೆ ಒಂದು ಹಂತಕ್ಕೆ ಬರಬೇಕು ಅಂತ. ನಿಜವಾಗ್ಲೂ ಹೇಳ್ತೀನಿ, ಚಾನಲ್ ಶುರು ಆಗಿ ಏಳು ವರ್ಷ ಆಗಿದೆ. ಬಟ್ ನಾನು ಯಾಕೆ ಆರು ವರ್ಷ ಅಂತ ಇದ್ದೀನಿ ಅಂದರೆ, ಮೊದಲನೇ ವರ್ಷ ನಾವು ಸ್ಟಾರ್ಟ್ ಮಾಡಿದ್ವಿ, ನಾನು ಹೇಳಿದ್ನಲ್ಲ ಫೋನಲ್ಲಿ ತೊಗೊಂಡು ಈ ಶೂಟಿಂಗ್ ಎಲ್ಲ ಮಾಡ್ತಾಯಿದ್ವಿ ಸಣ್ಣ ಪುಟ್ಟ ಅಂತ.
ಫೋನಲ್ಲಿ ಮಾಡಿದಾಗ ತುಂಬ ಅದು ಇದಾಗ್ತಾ ಇರಲಿಲ್ಲ, ಅಂದರೆ ಜನಕ್ಕೆ ಮುಟ್ಲಿಲ್ಲ. ಆಮೇಲೆ ಜನಕ್ಕೆ ಮುಟ್ತಾಯಿದ್ರು ನಮಗೆ ಈ ಮಾನಿಟೈಸೇಷನ್ ಅನ್ನೋದ್ರ ಬಗ್ಗೆ ನಮ್ಗೆ ಅರಿವೇ ಇರಲಿಲ್ಲ. ಹಿಂಗೆ ಮಾನಿಟೈಸ್ ಆಗುತ್ತಾ, ಓಕೆ, ಹಿಂಗಾದ್ಮೇಲೆ ನಾವು ಇಲ್ಲಿಂದ ಒಂದು ಅಡ್ರೆಸ್ ಕಳಿಸಿ ಲೆಟರ್ ಕಳಿಸಿ ಇದೆಲ್ಲ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಮಾಡಿದ್ವಿ ಮಾಡಿದ್ವಿ ಎಷ್ಟೋ ವಿಡಿಯೋ ಹಾಕಿದ್ವಿ, ಏನೂ ಆಗ್ತಾ ಇಲ್ವಲ್ಲ. ಒಂದು ವರ್ಷ ತುಂಬ ಪ್ರಯತ್ನ ಪಟ್ವಿ, ನಿಲ್ಲಿಸ್ಬಿಟ್ವಿ. ಇನ್ನು ಆಗಲ್ಲ, ಇದು ನಮಗಲ್ಲ, ಬೇರೆ ಎಂತಿಕಾರ ಕೈ ಹಾಕೋಣ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ. ಸರಿ, ಇನ್ನೊಂದು ಮುಖ್ಯವಾದ ಹೆಸರು ಅಂದರೆ ನಮ್ಮ ತಂದೆ ಯಾವಾಗಲೂ ಹೇಳಿದ್ರು ಪ್ರಥಮ್ ಅಂತ. ನನ್ನ ಸ್ನೇಹಿತ ನೋಡ್ರಿ, ನಮ್ಮ ತಂದೆ ಸ್ನೇಹಿತರು ಎಲ್ಪ್ ಹೆಂಗೆ ಹೆಲ್ಪ್ ಮಾಡಿದ್ರು, ಒಂದು ವರ್ಷ ಅವರೇ ಹೆಲ್ಪ್ ಮಾಡಿದ್ರು. ಮಾನಿಟೈಸ್ ಆಗಲಿಲ್ಲ, ಏನಾಗ್ತಾ ಇದೆ, ಇದು ಏನು ಮಾಡ್ಬೇಕು ನಾವು ಅನ್ನೋದು ಗೊತ್ತು. ಪ್ರಥಮ್ ಅಂತ ನನ್ನ ಸ್ನೇಹಿತ ಒಬ್ಬ ಮಾನಿಟೈಸ್ ಆಗೋಕ್ಕೆ ಅಂತ ನಾನು ನಮ್ಮ ತಂದೆ ನೋಡ್ತಾ ಇದ್ವಿ ಹೆಂಗೆ ಇದು ಅಂತ. ಅವ್ನು ಬಂದು ಒಂದು ಸ್ಕ್ರೀನಿಂದ ಕೆಳಗಡೆ ಬಂದ್ಬಿಟ್ಟಿತ್ತು ಒಂದು ಮಾನಿಟೈಸೇಷನ್ ಅಂತ ಬಂದು ಒಂದು ಬಟನ್ ಒಂದು ಓಕೆ ಅಂತ ಹೊಡಿಬೇಕಾಗಿತ್ತು. ಅದು ನನಗೂ ನನ್ನ ತಂದೆಗೆ ಗೊತ್ತಾಗಲಿಲ್ಲ. ಯಾಕಂದ್ರೆ ನಮ್ಗೆ ಯಾ ಎಲ್ಲ ಥರನೂ ಹುಡುಕಿದ್ವಿ, ನಮ್ಗೆ ಆ ಕೆಳಗಡೆ ಇದೆ ಇನ್ನೊಂದು ಶೀಟ್ ಅದ್ರದ್ದು ಅನ್ನೋದು ನಮ್ಗೆ ಅಷ್ಟು ಅರಿವಿಲ್ಲ. ಆತಂದು ಬಂದು ನನ್ನ ಸ್ನೇಹಿತ ಬಂದು ಓಕೆ ಅಂತ ಗೊತ್ತಾದ್ಮೇಲೆ ಅಲ್ಲಿಂದ ಸ್ಟಾರ್ಟ್ ಆಯಿತು ವೀಕ್ಷಕರ ಜರ್ನಿ. ಅಲ್ಲಿಂದ ಒಂದೊಂದೇ ವಿಡಿಯೋ, ಒಂದೊಂದು ತುಂಬ ರಾಜ್ಕುಮಾರ್ಗಳ ಬಗ್ಗೆ, ಕನ್ನಡ ಹೋರಾಟಗಾರ ಬಗ್ಗೆ, ಕನ್ನಡ ಅಂದರೆ ಇಲ್ಲಿ ಸೇನೆಗಳ ಬಗ್ಗೆ, ನಾವೇನೇನು ಕರ್ನಾಟಕದಲ್ಲಿ ಏನೇನು ಸೇನೆ ಇದೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸೇನಾ ಅಭಿಮಾನಿಗಳ ಬಗ್ಗೆ, ಎಲ್ಲದ್ರ ಬಗ್ಗೆ, ಆಮೇಲೆ ಸಿನಿಮಾಗಳ ಬಗ್ಗೆ, ಆಮೇಲೆ ಇವಾಗ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಬಗ್ಗೆ, ಆಮೇಲೆ ಇತಿಹಾಸದ ಬಗ್ಗೆ, ಭಾರತದ ಬಗ್ಗೆ, ಕರ್ನಾಟಕದ ಇತಿಹಾಸದ ಬಗ್ಗೆ ಅವ್ರಿಗೆ ತುಂಬ ಆಸೆ ಇತ್ತು. ಆಮೇಲೆ ಇದು ಅಷ್ಟೇ ವೈಜ್ಞಾನಿಕ ಅದ್ರ ಬಗ್ಗೆನೂ ಅಷ್ಟೇ ತುಂಬ ಸೈಂಟಿಫಿಕ್ಕಾಗಿ ನಾಸಾ ಹೆಂಗೆ, ಚಂದ್ರಯಾನ ಇಷ್ಟು ಹೋದ ಸರಿ ಒಂದು ಆರು ತಿಂಗಳ ಹಿಂದೆ ಚಂದ್ರಗ್ರಹಣ ಆದಾಗ್ಲೂ ರಾತ್ರಿ ಎಲ್ಲ ಹೋಗಿ ನಾನೊಂದು ಎಪಿಸೋಡ್ ಮಾಡಬೇಕು, ಇದರಲ್ಲಿ ಏನಾರ ಮಾಡೋಣ ಅಂತ ತುಂಬ ಆಸೆ ಪಟ್ಟವರು. ಹಿಂಗೆ ಇದು ಇದು ಇನ್ನೂ ಒಂದು ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ನಾನು ಅಂತ ಅವ್ರಿಗೆ ಯಾವತ್ತೂ ಅದೊಂದು ಇದಿತ್ತು. ಅಂದರೆ ನಾನು ಸುಮ್ಮನೆ ಕೂರಬಾರ್ದು, ನಾನು ಒಂದು ಕ್ಷಣನೂ ವೇಸ್ಟ್ ಮಾಡಬಾರ್ದು ಅಂತ. ಸೊ ಅದಕ್ಕೆ ನಾನೇನನ್ನೋದಂದರೆ ಅವರಲ್ಲಿ ಇದ್ದಿದ್ದು ಅದನ್ನು ನಾನು ನಿಮಗೆ ಅಲ್ಲಿಗಂಟ ತಲುಪ್ಸೋಕ್ಕಾಗಲಿಲ್ಲ ಅಂತನೂ ಅಲ್ಲಿ ಅದನ್ನು ಮುಟ್ಟಷ್ಟಾರೂ ನನ್ನಿಂದ ಪ್ರಯತ್ನ ಪಡೋಕ್ಕೆ ನಾನು ನೋಡ್ತೀನಿ. ಬಟ್ ಅವ್ರು ಮಾಡಿದ್ದು ಈ ಏನಿದೆ ಕತೆಗಳಿದೆಯಲ್ಲ ಅದು ಅವ್ರಿಗೆ ಮಾತ್ರ ಸೀಮಿತ. ನನ್ನಲ್ಲಿ ಏನಾಗ್ಬೋದು, ನನ್ನಲ್ಲೇನು ಹೊಸತನ, ಚಾನಲ್ಗೊಂದು ಬದಲಾವಣೆ ನನ್ನಲ್ಲಿ ಏನಾಗ್ಬೋದು ಅದನ್ನು ನಾನು ಖಂಡಿತ ನಿಮಗೆ ತಲುಪಿಸ್ತೀನಿ ವೀಕ್ಷಕರೇ. ಇದನ್ನ ಹೇಳ್ತಾ ನಮ್ಮ ಟೈಗರು ನಾನು ಇಬ್ಬರೂ ನಿಮ್ಮ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀವಿ. ಹೀಗೆ ಮುಂದುವರಿಸ್ಕೊಂಡು ನಮ್ಗೆ ಇದೇ ಥರ ಬೆಂಬಲಿಸ್ತಾ ಇರ್ರಿ ಅಂತ ಹೇಳ್ತಾ ಈ ಸಣ್ಣ ಮಾತನ್ನ ಮುಗಿಸ್ತೀನಿ. ಟೈಗರ್ ಬಾಯ್ ಅನ್ನಲ್ವಾ? ಬಾಯ್ ಅನ್ಬಿಡು, ಬಾಯ್ ಬಾ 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 ಬಾರು ಬಾ ಬಾ, ಹತ್ತು ಹತ್ತು ಹತ್ತು. ಹಾಂ ಹಾಂ, ಇಲ್ಲಿ ನೋಡಿ ಇಲ್ಲಿ ನೋಡು, ಬಾಯ್ ಅನ್ ಎಲ್ಲರಿಗೂ ಬಾಯ್ ಅನ್ನು. ನಮಸ್ಕಾರ ವೀಕ್ಷಕರೇ.